ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಘಾತಗಳು ಮತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಅಭ್ಯಾಸ 13.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಪಾಠಗಳು ಗಣಿತ ಪಠ್ಯ ಪುಸ್ತಕದ 7ನೇ ತರಗತಿಯ ಪಾಠದ ಲೆಕ್ಕಗಳಾಗಿವೆ ಅಂತ ಹೇಳ್ತಾ ಇವತ್ತಿನ ದಿವಸ ನಾವು ಪ್ರಶ್ನೆ ನಂಬರ್ 4ರ ಲೆಕ್ಕವನ್ನ ಬಿಡಿಸೋಣ. ಮುಂದೆ ನೀಡಿರುವ ಪ್ರತಿಯೊಂದರಲ್ಲೂ ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಯನ್ನ ಗುರುತಿಸಿ ಅಂತೇಳಿ ಕೇಳ್ತಾ ಇದ್ದಾರೆ ಪ್ರಶ್ನೆಯನ್ನ. ಹೌದಾ? ಹಾಗಾದ್ರೆ ಇಲ್ಲಿ 4ರ ಘಾತ 3 ಅಥವಾ 3ರ ಘಾತ 4 ಅಂತೇಳಿ ಎರಡು ಘಾತಾಂಕ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವುದು ದೊಡ್ಡದು ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇವುಗಳಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದಾಗ ನಾವು ಏನ್ ಮಾಡ್ಬೇಕಾಗ್ತಾ ಇದೆ? ಇವುಗಳ ಬೆಲೆಗಳನ್ನ ಕಂಡುಹಿಡಿಬೇಕಾಗ್ತಾ ಇದೆ. ಅವುಗಳಲ್ಲಿ ಯಾವ ಸಂಖ್ಯೆ ದೊಡ್ಡದಾಗಿರ್ತದೆಯೋ ಆ ಸಂಖ್ಯೆಯನ್ನ ಏನ್ ಮಾಡ್ಬೇಕಾಗ್ತಾ ಇದೆ? ದೊಡ್ಡದು ಅಂತೇಳಿ ನಾವು ತಿಳ್ಕೊಬೇಕಾಗ್ತಾ ಇದೆ. ಹಾಗಾದ್ರೆ ಇದನ್ನ ಯಾವ ರೀತಿ ಬಿಡಿಸೋದಂದ್ರೆ, ಮೊದಲನೇದಾಗಿ ಇಲ್ಲಿ ಯಾವ ಸಂಖ್ಯೆಯನ್ನು ಕೊಟ್ಟಿದ್ದಾರೆ? 4ರ ಘಾತ 3 ಅಂತ ಕೊಟ್ಟಿದ್ದಾರೆ. ಇದನ್ನ ಬರೆದುಕೊಳ್ಳೋಣ. 4ರ ಘಾತ 3, 4ರ ಘಾತ 3 ಅಂದ್ರೆ 4ನ್ನ 3 ಸಲ ಗುಣಿಸಬೇಕು. 4 ಗುಣಿಸು 4 ಗುಣಿಸು 4. ಹೌದಾ? 4ನ್ನ 3 ಸಲ ಈ ರೀತಿ ಇಟ್ಕೊಂಡು ಗುಣಿಸಬೇಕು. ಇದಾದ್ಮೇಲೆ ನೋಡಿ, 4 ನಾಲ್ಕಲೆ 16, 16 ನಾಲ್ಕಲೆ 64. ಎಷ್ಟಾಯ್ತು? 64. ಹಾಗಾದ್ರೆ 4ರ ಘಾತ 3, 4ರ ಘಾತ 3 ಅಂದ್ರೆ ಎಷ್ಟು ಉತ್ತರ ಸಿಕ್ತು ನನಗೆ? 64 ಅಂತೇಳಿ ಸಿಕ್ತು. ಅದಾದ್ಮೇಲೆ ಈ ಸಂಖ್ಯೆಯನ್ನ ತೆಗೆದುಕೊಳ್ಳೋಣ, 3ರ ಘಾತ 4. ಹೌದಾ? ಎಷ್ಟಾಗಿದೆ? 3ರ ಘಾತ 4 ಅಂದ್ರೆ 3ನ್ನ 4 ಸಲ ಗುಣಿಸ್ಬೇಕು. ಅಂದ್ರೆ 4 ಸಲ ಬರ್ಕೋಬೇಕು. 3 ಗುಣಿಸು 3 ಗುಣಿಸು 3 ಗುಣಿಸು 3. ನೋಡಿ, 3ರ ಘಾತ 4 ಅಂದ್ರೆ 3ನ್ನ 4 ಸಲ ಈ ರೀತಿ ಬರ್ಕೊಂಡು ಗುಣಿಸ್ಬೇಕು. ಹೌದಾ? 3 ಗುಣಿಸು 3 ಗುಣಿಸು 3 ಗುಣಿಸು 3 ಅಂತೇಳಿ ಬರ್ಕೋಬೇಕು. ಈಗ ಇವುಗಳನ್ನು ಅಷ್ಟು ಏನ್ ಮಾಡೋಣ? ಗುಣಿಸೋಣ. ಎಷ್ಟಾಗ್ತಾ ಇದೆ ನೋಡಿ, 3 ಮೂರ್ಲೆ 9, 9 ಮೂರ್ಲೆ 27, 27 ಮೂರ್ಲೆ ಎಷ್ಟಾಗ್ತಾ ಇದೆ?
81. ಹೌದಾ? ಹಾಗಾದ್ರೆ ಮೂರರ ಘಾತ 4, ಮೂರರ ಘಾತ 4 ಅಂದಾಗ ನಮ್ಗೆ ಎಷ್ಟು ಉತ್ತರ ಸಿಗ್ತಾ ಇದೆ? 81. ಹಾಗಾದ್ರೆ ಇಲ್ಲಿ ನೋಡಿ, ನಾಲ್ಕರ ಘಾತ 3 ಅಂದ್ರೆ 64 ಆಯ್ತು, ಮೂರರ ಘಾತ 4 ಅಂದ್ರೆ 81 ಆಯ್ತು. ಹಾಗಾದ್ರೆ ಇವುಗಳಲ್ಲಿ ಯಾವುದು ದೊಡ್ಡದು, ಯಾವ ಸಂಖ್ಯೆ ದೊಡ್ಡದು ಅಂದ್ರೆ 81 ದೊಡ್ಡದು. ಹಾಗಾದ್ರೆ ಆದ್ದರಿಂದ ಮೂರರ ಘಾತ 4 ದೊಡ್ಡದು, ದೊಡ್ಡದು. ಹೌದಾ? ಇಲ್ಲಿ ಪ್ರಶ್ನೆ ಅದನ್ನ ಕೇಳ್ತಾ ಇದ್ದಾರೆ, ಅಲ್ಲಿ ದೊಡ್ಡ ಸಂಖ್ಯೆಯನ್ನು ಗುರುತಿಸಿ. ಹೌದಾ? ಹಾಗಾದ್ರೆ ಇವು ಎರಡು ಸಂಖ್ಯೆಯನ್ನು ಕೊಟ್ಟಾಗ ಇಲ್ಲಿ ದೊಡ್ಡ ಸಂಖ್ಯೆ ಯಾವ್ದಂದಾಗ ಇದರ ಬೆಲೆ 64, ಇದರ ಬೆಲೆ 81. ಹಾಗಾದ್ರೆ ಇವು ಎರಡು ಸಂಖ್ಯೆಗಳಲ್ಲಿ ಇದು ದೊಡ್ಡದಾಗಿದೆ. ಹಾಗಾದ್ರೆ ಇದು ಯಾವ್ದ್ರದ್ದು? ಮೂರರ ಘಾತ 4. ಈ ರೀತಿಯಾಗಿ ಲೆಕ್ಕವನ್ನು ನಾವು ಬಿಡಿಸಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.